ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಇವತ್ತೊಂದು ಶಾಂತಿ ಸಭೆಯನ್ನು ಕರೆದಿದ್ರು. ಅಲ್ಲಿ ಪೊಲೀಸರಿದ್ರು, ಜಿಲ್ಲಾಧಿಕಾರಿಗಳಿದ್ರು, ಮುಸ್ಲಿಂ ಸಂಘಟನೆಗಳ ನಾಯಕರಿದ್ರು, ಕಾಂಗ್ರೆಸ್ ಮುಖಂಡರಿದ್ರು. ಹಿಂದೂ ಸಂಘಟನೆಗಳು ಇದನ್ನು ಬಹಿಷ್ಕರಿಸಿದವು. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಗೆ ಹಿಂದೂ ಸಂಘಟನೆಗಳು ಬರಲಿಲ್ಲ. ಶಾಂತಿ ಕಾಪಾಡೋದಕ್ಕೆ ಮನವಿ ಮಾಡಿಕೊಂಡ್ರು. ಚಲುವರಾಯಸ್ವಾಮಿ ಅವರಿದ್ರು, ದಿನೇಶ್ ಗೂಳಿಗೌಡ ಅವರಿದ್ರು, M L C, D C doctor Kumar ಅವರಿದ್ರು, ಮಲ್ಲಿಕಾರ್ಜುನ ಬಾಲದಿಂಡಿ S P ಅವರಿದ್ರು, ಮುಸ್ಲಿಂ ಸಮುದಾಯದ ಮುಖಂಡರುಗಳಿದ್ರು, ಕಾಂಗ್ರೆಸ್ ನಾಯಕರುಗಳಿದ್ರು, ಕಾರ್ಯಕರ್ತರುಗಳಿದ್ರು. ಸಭೆ ಅವ್ರಿಗಷ್ಟೇ ಸೀಮಿತ ಆಯಿತು. ಚಲುವರಾಯಸ್ವಾಮಿ ಅವರು ಹೇಳಿದ್ರು, ಶಾಂತಿ ಯಾರಿಗೆ ಬೇಕಾಗಿದೆಯೋ ಅವರು ಸಭೆಗೆ ಬಂದಿದ್ರು ಅಂತ. ಶಾಂತಿ ಯಾರಿಗೆ ಬೇಕಾಗಿದೆಯೋ ಅವರು ಅವರು ಸಭೆಗೆ ಬಂದಿದ್ರು ಅಂತ. ಮುಸ್ಲಿಂ ಮುಖಂಡ ಆದಿಲ್ ಖಾನ್ ಮಾತಾಡ್ತಾರೆ, ಕೆಲವರು ಮಾಡಿದ ತಪ್ಪಿಗೆ ಎಲ್ಲರೂ ಶಿ ಎಲ್ರಿಗೂ ಶಿಕ್ಷೆ ಕೊಡಬೇಡಿ, ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲಿ, ನಾವು ಅವ್ರನ್ನ ಬೆಂಬಲಿಸೋದಿಲ್ಲ, ಅವರು ಸಮಾಜಕ್ಕೆ ಪಿಡುಗು, ದಯವಿಟ್ಟು ಈ ಗಲಭೆಗೆ ಇಡೀ ಮುಸ್ಲಿಂ ಸಮುದಾಯವನ್ನ ದೂಷಿಸಬೇಡಿ. ಇಡೀ ಮುಸ್ಲಿಂ ಸ ಯಾರೋ ಮುಸ್ಲಿಮರಲ್ಲಿ ಕೆಲವರು ತಪ್ಪು ಮಾಡಿದ್ದಾರೆ, ಮುಸ್ಲಿಂ ಸಮುದಾಯನ ಪೂರ್ತಿಯಾಗಿ ದೂಷಣೆ ಮಾಡಬೇಡಿ ಅಂದ್ರೆ ಅವರು. ಕೇಳಿಸ್ಕೊಳ್ಳಿ.
ಎಲ್ಲಿ ಪ್ರಚೋದನೆ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಅವರನ್ನು ಮಾತ್ರ ಟೀಕೆ ಮಾಡಿದ್ದೀವಿ ವಿನ ನಾನು ಗಣಪತಿ ವಿಸರ್ಜನೆ ಮಾಡಲಿಕ್ಕೆ ಇರೋ ಕಮಿಟಿಗಳ ಬಗ್ಗೆ ನಾನೇನು ಮಾತಾಡೋಕೆ ಹೋಗಿಲ್ಲ. ಇವತ್ತು ಅವರು ಬಂದಿದ್ರೆ ಒಂದು ಜಿಲ್ಲೆಯ ಸೌಹಾರ್ದ ಕಾಪಾಡೋದಕ್ಕೆ ಮುಂದಾಗವ್ರೆ ಅಂತ ಮೆಸೇಜ್ ಇರೋದು. ಅವ್ರು ಬಂದಿಲ್ಲ ಅಂದರೆ ಅವ್ರು ಅದಕ್ಕೆ ಬೇಕಿಲ್ಲ ಅಂತಾರೆ, ಆದ್ರೆ ನಮಗೆ ಬೇಕಿದೆ. ನಾವು ಜಿಲ್ಲೆ ಜನರನ್ನ ವಿಶ್ವಾಸದಿಂದ ಹೋಗಬೇಕು, ಅಭಿವೃದ್ಧಿ ಆಗಬೇಕು, ಜಿಲ್ಲೆಯಲ್ಲಿ ಕೋಮು ಗಲಭೆ ಆಗಬಾರ್ದು. ನಾವು ಯಾವುದೇ ಕಾರಣಕ್ಕೆ ಯಾವುದೇ ಸಂದರ್ಭದಲ್ಲಿ ಕೋಮು ಗಲಭೆಗೆ ಅವಕಾಶ ಮಾಡುವಂಥ ಒಂದು ಹೆಜ್ಜೆನೂ ಸಹ ನಮ್ಮ ಪಕ್ಷ ಆಗಲಿ ನಾವಾಗಲಿ ಸರ್ಕಾರ ಆಗಲಿ ಇಡಲ್ಲ. ಈಗ ಅವರು ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಮೂರು ಸಾರಿ ಸತ್ಯ ಸೌಧ ಸತ್ಯ ಶೋಧನಾ ಸಮಿತಿ ಆಗಿದೆ. ಆ ಸತ್ಯ ಶೋಧನಾ ಸಮಿತಿ ರಿಪೋರ್ಟ್ ಏನು ಅಂತ ತಿರುಗಿ ನೋಡಲಿ. ಈಗಾಗಲೇ ಮೊನ್ನೆ ನಡೆದಂಥ ಘಟನೆಗೆ ಕ್ರಮ.
ಏನು ಅಹಿತಕರ ಘಟನೆ ಆಗಬಾರ್ದು ಅಂತ ಕೆಲವರು ಮಾಡುವ ತಪ್ಪಿಗೆ ಎಲ್ಲರೂ ಹೊಣೆಗಾರರಿಲ್ಲ. ನನ್ನ ಮಗ ಮಾಡಿದ ತಪ್ಪು ನಾನು ಹೊಣೆ ಅಲ್ಲ. ನಮ್ಮ ಪೊಲೀಸ್ ಇಲಾಖೆಯವರು ಅವ್ರಿಗೆ ಏನ್ ಶಾಸ್ತಿ ಮಾಡಬೇಕಾಗಿತ್ತು ಅವ್ರನ್ನ ಬಂಧಿಸಿದ್ದಾರೆ. ಇಪ್ಪತ್ತ ಒಂದು ಜನರು ಬಂಧಿಸಿ ಜೈಲು ಕಳಿಸೋರು. ಇದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಏನೂ ಇಲ್ಲ, ಅವ್ರಿಗೆ ಬೆಂಬಲಿಸುವುದಿಲ್ಲ. ಅವರು ಸಮಾಜಕ್ಕೆ ಒಂದು ಪಿಡುಗು. ಇಡೀ ಮುಸ್ಲಿಂ ಸಮುದಾಯನ ಗುರಿ ಮಾಡೋದು ತಪ್ಪು. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.